ಶಾಲೆ ಅಂದ್ರೆ ಬಡ ಮಕ್ಕಳ ಶಾಲೆ ಅಂತಾನೆ ಹಲವರ ಅಭಿಪ್ರಾಯ. ಖಾಸಗಿ ಶಾಲೆಗಳ ಅಬ್ಬರನೋ ಅಥವಾ ಸರ್ಕಾರದ ನಿರ್ಲಕ್ಷ್ಯನೋ ಏನೋ, ಒಂಥರ ಅಸಡ್ಡೆ. ಅದೆಷ್ಟೋ ಮಕ್ಕಳಿಗೆ ಆ ಆ ಇ ಈ ಕಲಿಸಿದ ನಮ್ಮ ಸರ್ಕಾರಿ ಶಾಲೆಗಳು ರಾಜ್ಯಾದ್ಯಂತ ಅಳಿವಿನ ಅಂಚಿಗೆ ತಲುಪಿದೆ. ಇಂತಹ ಪರಿಸ್ಥಿತಿಯ ನಡುವೆ ತಾವು ಕಲಿತ ಶಾಲೆಯನ್ನ ಹೇಗಾದರೂ ಉಳಿಸಬೇಕು, ಮತ್ತಿನ್ನಷ್ಟು ಮಕ್ಕಳಿಗೆ ತಮ್ಮ ಶಾಲೆ ಆಸರೆಯಾಗಬೇಕು ಅಂತ ಶಾಲಾ ಹಳೆ ವಿದ್ಯಾರ್ಥಿಗಳ ತಂಡವೊಂದು ಪಣತೊಟ್ಟಿದೆ. ಈ ಬಗ್ಗೆ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಸರ್ಕಾರಿ ಶಾಲೆ ಉಳಿಸಿ, ಸರ್ಕಾರಿ ಶಾಲೆ ಬೆಳೆಸಿ. ಇತ್ತೀಚೆಗೆ ಈ ಮಾತು ಹೆಚ್ಚಾಗಿ ಪ್ರಚಲಿತದಲ್ಲಿದೆ. ಕಾರಣ, ಅಳಿವಿನಂಚಿನಲ್ಲಿದೆ ಸರ್ಕಾರಿ ಶಾಲೆಗಳು. ಪುಟಾಣಿ ಮಕ್ಕಳ ಕಲರವದಿಂದ ತುಂಬಿರುತ್ತಿದ್ದ ಶಾಲೆಗಳು ಇಂದು ಮಕ್ಕಳಿಲ್ಲದೆ ಮುಚ್ಚುವ ಸ್ಥಿತಿಗೆ ತಲುಪಿದೆ. ಹೌದು, ಇದೀಗ ಇಂತಹ ಪರಿಸ್ಥಿತಿ ಮಂಗಳೂರಿನ ಕರಂಬಾರು ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೂ ಬಂದಿದ್ದು, ಅಪಾಯದ ಮಟ್ಟ ತಲುಪುವ ಮುನ್ನ ಎಚ್ಚೆತ್ತುಕೊಂಡ ಇಲ್ಲಿನ ಹಳೆ ವಿದ್ಯಾರ್ಥಿ ಸಂಘ ಶಾಲೆ ಉಳಿಸಲು ಪಣತೊಟ್ಟಿದೆ. ಹೇಗಾದ್ರೂ ಮಾಡಿ ತಾವು ಅಕ್ಷರ ಕಲಿತ ಬಾಲ್ಯವನ್ನ ಕಳೆದ ಶಾಲೆಯನ್ನ ಉಳಿಸಿ ಬೆಳೆಸಬೇಕೆನ್ನುವ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕರಂಬಾರುವಿನ ಹಳೆ ವಿದ್ಯಾರ್ಥಿಗಳ ಸಂಘ ಹೋರಾಟಕ್ಕೆ ಮುಂದಡಿಯಿಟ್ಟಿದೆ.
ಹಳೆ ವಿದ್ಯಾರ್ಥಿ ಸಂಘ ಸ್ಥಾಪನೆ ಮಾಡಿದ ನಂತರ ಈ ಶಾಲೆಯಲ್ಲಿ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಆಗದಂಥ ಸ್ಕೂಲ್ ಡೇಯನ್ನು ಮಾಡಿದೆವು ಮತ್ತು ನೂತನವಾದ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಿದೆವು ಮತ್ತು ಮಕ್ಕಳಿಗೆ ಪ್ರೋತ್ಸಾಹ ಕೊಡಲು ಕ್ರೀಡಾಕೂಟಗಳನ್ನು ಕೂಡ ಮಾಡಿದೆವು. ಆದ್ದರಿಂದ ಈ ಶಾಲೆಯನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ L K G, U K G ಮತ್ತು ಒಂದನೆಯಿಂದ ಏಳನೇ ತರಗತಿಯವರೆಗೆ ಇಂಗ್ಲೀಷ್ ಸ್ಪೀಕಿಂಗ್ ನುರಿತ ಅಧ್ಯಾಪಕರಿಂದ ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸನ್ನು ಹಾಗೂ ಕಂಪ್ಯೂಟರ್ ತರಬೇತಿಯನ್ನು ಮಾಡಿದೆವು ಮಾಡಲಿದ್ದೇವೆ. ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾದ ಸಮವಸ್ತ್ರ, ಪಠ್ಯಪುಸ್ತಕ, ಬರಹ ಪುಸ್ತಕ ಮತ್ತು ಶೂ ಮತ್ತು I D ಕಾರ್ಡ್ಗಳನ್ನು ನೀಡಿ ನಾವು ಕೂಡ ಪ್ರೈವೇಟ್ ಶಾಲೆಗಳಿಗೂ ಕೂಡ ಒಂದು ಸಮದೂಗುವಂಥ ವಿದ್ಯಾರ್ಥಿಗಳ ಡ್ರೆಸ್ ಕೋಡನ್ನು ಕೂಡ ಮಾಡಲಿಕ್ಕೆ.
ಈಗಾಗಲೇ ಶಾಲೆಯಲ್ಲಿ ನೂತನ ಗ್ರಂಥಾಲಯವನ್ನ ಪ್ರಾರಂಭಿಸಿದ್ದು, ಪುಟಾಣಿಗಳಿಗೆ ಎಲ್ಕೆಜಿ, ಯುಕೆಜಿ, ಆಂಗ್ಲ ಮಾಧ್ಯಮ, ನೂತನ ಕಟ್ಟಡ ವ್ಯವಸ್ಥೆ, ಖಾಸಗಿ ಶಾಲೆಗಳಲ್ಲಿ ದೊರಕುವಂತಹ ವಿಶೇಷ ಸಮವಸ್ತ್ರ, ಶಾಲಾ ವಾಹನ ವ್ಯವಸ್ಥೆಯನ್ನ ನೀಡಬೇಕೆಂಬ ಹಂಬಲವನ್ನ ಹೊಂದಿದೆ. ಈ ಬಗ್ಗೆ ಮಕ್ಕಳ ಪೋಷಕರ ಬಳಿ ಚರ್ಚೆ ನಡೆಸಿ ಶಾಲೆಗೆ ಮಕ್ಕಳನ್ನ ಕರೆತರಲು ಈ ತಂಡ ಆಲೋಚಿಸಿದೆ.
ಗೌರ್ಮೆಂಟ್ ಜಾಬ್ ಸಿಗಬೇಕಾದ್ರೆ ಎಲ್ರಿಗೂ ಗೊತ್ತಿದೆ, ಆ ಗೌರ್ಮೆಂಟ್ ಜಾಬ್ ಎಕ್ಸಾಮ್ ಬರದೇ ನಾವು ಪಾಸ್ ಮಾಡಿ ಸೆಲೆಕ್ಷನ್ ಆಗೋದು. ಖಾಸಗಿ ಶಾಲೆ ಹಾಗೆ ಅಲ್ಲ. ಆದರೂ ಕೂಡ ಒಂದು ಜನರ ಮನಸ್ಸಲ್ಲಿ ಒಂದು ಭಾವನೆ ಇದೆ, ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಅಲ್ಲಿ ಟೀಚರ್ಸ್ನವರು ಕಲಿಸಲ್ಲ ಅಂತ. ಖಂಡಿತ ನಾನು ಮಾತ್ ಈ ಮಾಧ್ಯಮದ ಮುಖಾಂತರ ಹೇಳುವುದೇನಂತ ಹೇಳಿದ್ರೆ, ಖಾಸಗಿ ಯಾವ ಖಾಸಗಿ ಶಾಲೆ ಕೂಡ ಸರ್ಕಾರಿ ಶಾಲೆಗಿಂತ ಕಡಿಮೆ, ಸರ್ಕಾರಿ ಶಾಲೆಯ ಮುಂದೆ ಏನಿಲ್ಲ ಅಂತ. ಯಾಕೆ ಅಂತ ಹೇಳಿದರೆ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ರೀತಿಯ ಶಿಕ್ಷಕರಿದ್ದಾರೆ. ಖಂಡಿತ ಎಲ್ಲರೂ ಬನ್ನಿ, ನಾವು ಸರ್ಕಾರಿ ಶಾಲೆಯನ್ನು ಉಳಿಸಬೇಕಾದ್ರೆ ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸುವ.
ಹಳೆ ವಿದ್ಯಾರ್ಥಿಗಳ ಹುಮ್ಮಸ್ಸಿಗೆ ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಪ್ರೋತ್ಸಾಹ ನೀಡಿದ್ದು, ಊರ ಪರವೂರ ದಾನಿಗಳ ಸಹಕಾರದಿಂದ ಶಾಲೆಯನ್ನ ಇನ್ನೊಂದು ಹೆಜ್ಜೆ ಮೇಲೆತ್ತಲು ಪ್ರಯತ್ನಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಮುಚ್ಚುತ್ತಿರುವ ತಮ್ಮ ಶಾಲೆಯನ್ನ ಯಾವುದೇ ಖಾಸಗಿ ಶಾಲೆಗೂ ಕಮ್ಮಿ ಇಲ್ಲವೆಂಬಂತೆ ಹೊಸ ರೂಪ ನೀಡಲು ಮುಂದಡಿಯಿಟ್ಟಿರುವ ಈ ಹಳೆ ವಿದ್ಯಾರ್ಥಿಗಳ ತಂಡಕ್ಕೆ ಮೆಚ್ಚುಗೆ ಸೂಚಿಸಲೇಬೇಕು. ಸಂದೇಶ್ ಜಾರ, Namma Kudla News twenty four into seven.